ರಾಜ್ಯದ ಎಣ್ಣೆ ಪ್ರಿಯರಿಗೆ ಬಿಗ್ ಶಾಕ್ ಕಾದಿದ್ಯಾ? ಮದ್ಯ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಇದು. ಸರ್ಕಾರದ ವಿರುದ್ಧ ಮದ್ಯ ಮಾರಾಟಗಾರರ ಆಕ್ರೋಶ. ನವೆಂಬರ್ ಇಪ್ಪತ್ತನೇ ತಾರೀಕಿನಂದು ರಾಜ್ಯವ್ಯಾಪಿ ಮದ್ಯ ಮಾರಾಟ ಬಂದ್. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೀದಿಗಿಳಿಯೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ ಮದ್ಯ ಮಾರಾಟಗಾರರು. ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಏನೇನ್ ಬೇಡಿಕೆಗಳು? ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಲಾಭಾಂಶ ನೀಡಬೇಕು. ಸಿಎಲ್ ಟೂಗಳಲ್ಲೇ ಮದ್ಯ ಸೇವಿಸಲು ಅವಕಾಶವನ್ನ ಕೊಡಬೇಕು. ಸಿಎಲ್ ನೈನ್ಗಳಲ್ಲೇ ಮಾತ್ರ ಹೆಚ್ಚುವರಿ ಕೌಂಟರ್ಗಳನ್ನ ಶುಲ್ಕ ವಿಧಿಸಿ ನೀಡಬೇಕು ಮತ್ತು ಮದ್ಯ ಬಿಯರ್ ಪಾರ್ಸೆಲ್ ನೀಡಲು ಕಾನೂನು ತಿದ್ದುಪಡಿಯನ್ನ ಮಾಡಬೇಕು. ಎರಡ್ ಸಾವಿರದ ಐದರಲ್ಲಿ ತಿದ್ದುಪಡಿಯಾಗಿರುವ ಅಬಕಾರಿ ಕಾಯ್ದೆ ಕಾಲಂ ನಂಬರ್ ಇಪ್ಪತ್ತೊಂಬತ್ತನ್ನ ಪುನರ್ ವಿಮರ್ಶಿಸಿ ತಿದ್ದುಪಡಿಯನ್ನ ಮಾಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ನವೆಂಬರ್ ಇಪ್ಪತ್ತನೇ ತಾರೀಕು.
ಐದನೇ ತಾರೀಕಿಗೆ ನಾವು ಬೇಡಿಕೆಯನ್ನು ನೀಡಿದ್ದೆವು. ಹದಿನೈದನೇ ತಾರೀಕಿನಿಂದ ವಿಭಾಗೀಯ ಮಟ್ಟಗಳಲ್ಲಿ ನಾವು ಸಭೆಗಳನ್ನು ಮಾಡಿದೆವು. ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಬೇಡಿಕೆ, ಸಮಸ್ಯೆಗಳ ಬಗ್ಗೆ ತೀರ್ಮಾನ, ಹಾಗೆ ಸ್ವಚ್ಛ ಅಬಕಾರಿ ಅಭಿಯಾನ ಇದನ್ನೊಂದು ನಾವು ಪ್ರಾರಂಭ ಮಾಡಿದ್ದೀವಿ. ಇದರ ಪ್ರಕಾರ ಈ ಬೇಡಿಕೆಗಳ ಈಡೇರಿಕೆಗಾಗಿ ಇಪ್ಪತ್ತನೇ ತಾರೀಕು ನಾವು ರಾಜ್ಯವ್ಯಾಪಿ ಬಂದ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದೀಪ್ತಿ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಮದ್ಯ ಮಾರಾಟ ಇಪ್ಪತ್ತನೇ ತಾರೀಕು ಬಂದಾಗುತ್ತಾ? ಯಾವ್ಯಾವ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾವೆ? ಹೆಚ್ಚಿನ ವಿವರ ಈ ಹೊತ್ತಿಗೆ ಏನಿದೆ ದೀಪ್ತಿ?
ರಂಜಿತ್, ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡೋ ಮೂಲಕ ಮದ್ಯ ಮಾರಾಟಗಾರರು ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಅವರ ಬೇಡಿಕೆ ಏನು ಅಂತ ಹೇಳಿದ್ರೆ ಹಲವು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಮುಖ್ಯವಾಗಿ ಅಬಕಾರ ಇಲಾಖೆಯಲ್ಲಿ ಆಗ್ತಿರುವಂತಹ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡಬೇಕು, ಅದಕ್ಕೊಂದು ದಳ ರಚನೆ ಮಾಡೋ ಮೂಲಕ ನಮಗಾಗ್ತಿರುವಂತಹ ಸಮಸ್ಯೆಯನ್ನ ಸರಿಪಡಿಸಬೇಕು ಅನ್ನೋ ಒಂದು ಮುಖ್ಯ ಬೇಡಿಕೆಯೊಂದಿಗೆ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಕೂಡ ಇವರೊಂದು ಪ್ರತಿಭಟನಾ ಸಭೆಯನ್ನ ನಡೆಸಿದ್ರು. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಹೇಗೆ ತಮ್ಮ ತಮ್ಮ ಮೇಲೆ ಒಂದ್ ರೀತಿಯ ದಬ್ಬಾಳಿಕೆಯನ್ನ ಮಾಡ್ತಾರೆ, ಲಂಚ ನೀಡುವ ವರ್ಗಾವಣೆ ಮಾಡೋದಕ್ಕೆ ಲಂಚ ಇಸ್ಕೊಳ್ಳುವಂಥದ್ದು, ಬಡ್ತಿ ಪಡೆಯೋದಕ್ಕೆ ಲಂಚವನ್ನ ಕೇಳುವಂಥದ್ದು, ಲೈಸೆನ್ಸ್ ರಿನ್ಯೂವಲ್ಗೆ ಲಂಚವನ್ನ ಕೇಳುವಂಥದ್ದು, ಈ ರೀತಿಯಾಗಿ ಯಾವ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಒಂದು ಸಭೆಯನ್ನ ನಡೆಸಿದ್ರು. ಜೊತೆಗೆ ಸಿಎಂ ಇದರ ಮಧ್ಯಪ್ರವೇಶ ಮಾಡಿ ಆ, ಇದನ್ನ ಬಗೆಹರಿಸಬೇಕು ಅನ್ನೋ ಒಂದು ವಿಚಾರವನ್ನ ಕೂಡ ಆ, ಮುಂದಿಟ್ಟಿದ್ದಾರೆ. ಆ, ಜೊತೆಗೆ ಪ್ರಮುಖವಾಗಿ ಇವರಿಗೆ ಆಫ್ಲೈನ್ ಲೈಸೆನ್ಸ್ ರಿನ್ಯೂವಲ್ ಏನಿದೆ ಇದರಿಂದ ಹೋದಂತಹ ಸಂದರ್ಭದಲ್ಲಿ ಹಣದ ಬೇಡಿಕೆಯನ್ನ, ಲಂಚದ ಬೇಡಿಕೆಯನ್ನ ಇಡ್ತಾರೆ. ಕೇಳಕ್ ಹೋದ್ರೆ ನಾವು ಮೇಲಿನವರಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಮೇಲಿನವರು ಯಾರು ಅಂತ ಯಾರು ಕೂಡ ಹೇಳೋದಿಲ್ಲ. ಅಬಕಾರಿ ಸಚಿವರು ಕೂಡ ಇದ್ರ ಬಗ್ಗೆ ಆ, ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಮಾಡ್ತಾ ಇಲ್ಲ. ಆ, ಹೀಗಾಗಿ ಸಿಎಂ, ಅಬಕಾರಿ ಸಚಿವರು, ಪೊಲೀಸರು ಇವರ ಸಮ್ಮುಖದಲ್ಲಿ ಸಭೆ ಆಗ್ಬೇಕು, ನಂತರ ನಮ್ಮೊಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಅವತ್ತು ರಾಜ್ಯದಲ್ಲಿ ಮದ್ಯ ಮಾರಾಟವನ್ನ ನಿಷೇಧ ಮಾಡ್ತಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ, ಮಧ್ಯಾಹ್ನ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಯಾವುದೇ ಮದ್ಯದ ಅಂಗಡಿ ಕೂಡ ಓಪನ್ ಇರೋದಿಲ್ಲ. ಇವರು ಅಂದ್ರೆ ಪ್ರತಿಭಟನಾ ರ್ಯಾಲಿಯನ್ನೇನು ಮಾಡೋದಿಲ್ಲ. ಮದ್ಯದ ಅಂಗಡಿಗಳನ್ನ ಬಂದ್ ಮಾಡೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ Ranjith.
Okay Deepti, thank you ತಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯದ ಎಣ್ಣೆ ಪ್ರಿಯರಿಗೆ ಬಿಗ್ ಶಾಕ್ ಕಾದಿದ್ಯಾ? ಮದ್ಯ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಇದು. ಸರ್ಕಾರದ ವಿರುದ್ಧ ಮದ್ಯ ಮಾರಾಟಗಾರರ ಆಕ್ರೋಶ. ನವೆಂಬರ್ ಇಪ್ಪತ್ತನೇ ತಾರೀಕಿನಂದು ರಾಜ್ಯವ್ಯಾಪಿ ಮದ್ಯ ಮಾರಾಟ ಬಂದ್. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೀದಿಗಿಳಿಯೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ ಮದ್ಯ ಮಾರಾಟಗಾರರು. ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಏನೇನ್ ಬೇಡಿಕೆಗಳು? ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಲಾಭಾಂಶ ನೀಡಬೇಕು. ಸಿಎಲ್ ಟೂಗಳಲ್ಲೇ ಮದ್ಯ ಸೇವಿಸಲು ಅವಕಾಶವನ್ನ ಕೊಡಬೇಕು. ಸಿಎಲ್ ನೈನ್ಗಳಲ್ಲೇ ಮಾತ್ರ ಹೆಚ್ಚುವರಿ ಕೌಂಟರ್ಗಳನ್ನ ಶುಲ್ಕ ವಿಧಿಸಿ ನೀಡಬೇಕು ಮತ್ತು ಮದ್ಯ ಬಿಯರ್ ಪಾರ್ಸೆಲ್ ನೀಡಲು ಕಾನೂನು ತಿದ್ದುಪಡಿಯನ್ನ ಮಾಡಬೇಕು. ಎರಡ್ ಸಾವಿರದ ಐದರಲ್ಲಿ ತಿದ್ದುಪಡಿಯಾಗಿರುವ ಅಬಕಾರಿ ಕಾಯ್ದೆ ಕಾಲಂ ನಂಬರ್ ಇಪ್ಪತ್ತೊಂಬತ್ತನ್ನ ಪುನರ್ ವಿಮರ್ಶಿಸಿ ತಿದ್ದುಪಡಿಯನ್ನ ಮಾಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ನವೆಂಬರ್ ಇಪ್ಪತ್ತನೇ ತಾರೀಕು.
ಐದನೇ ತಾರೀಕಿಗೆ ನಾವು ಬೇಡಿಕೆಯನ್ನು ನೀಡಿದ್ದೆವು. ಹದಿನೈದನೇ ತಾರೀಕಿನಿಂದ ವಿಭಾಗೀಯ ಮಟ್ಟಗಳಲ್ಲಿ ನಾವು ಸಭೆಗಳನ್ನು ಮಾಡಿದೆವು. ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಬೇಡಿಕೆ, ಸಮಸ್ಯೆಗಳ ಬಗ್ಗೆ ತೀರ್ಮಾನ, ಹಾಗೆ ಸ್ವಚ್ಛ ಅಬಕಾರಿ ಅಭಿಯಾನ ಇದನ್ನೊಂದು ನಾವು ಪ್ರಾರಂಭ ಮಾಡಿದ್ದೀವಿ. ಇದರ ಪ್ರಕಾರ ಈ ಬೇಡಿಕೆಗಳ ಈಡೇರಿಕೆಗಾಗಿ ಇಪ್ಪತ್ತನೇ ತಾರೀಕು ನಾವು ರಾಜ್ಯವ್ಯಾಪಿ ಬಂದ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದೀಪ್ತಿ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಮದ್ಯ ಮಾರಾಟ ಇಪ್ಪತ್ತನೇ ತಾರೀಕು ಬಂದಾಗುತ್ತಾ? ಯಾವ್ಯಾವ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾವೆ? ಹೆಚ್ಚಿನ ವಿವರ ಈ ಹೊತ್ತಿಗೆ ಏನಿದೆ ದೀಪ್ತಿ?
ರಂಜಿತ್, ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡೋ ಮೂಲಕ ಮದ್ಯ ಮಾರಾಟಗಾರರು ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಅವರ ಬೇಡಿಕೆ ಏನು ಅಂತ ಹೇಳಿದ್ರೆ ಹಲವು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಮುಖ್ಯವಾಗಿ ಅಬಕಾರ ಇಲಾಖೆಯಲ್ಲಿ ಆಗ್ತಿರುವಂತಹ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡಬೇಕು, ಅದಕ್ಕೊಂದು ದಳ ರಚನೆ ಮಾಡೋ ಮೂಲಕ ನಮಗಾಗ್ತಿರುವಂತಹ ಸಮಸ್ಯೆಯನ್ನ ಸರಿಪಡಿಸಬೇಕು ಅನ್ನೋ ಒಂದು ಮುಖ್ಯ ಬೇಡಿಕೆಯೊಂದಿಗೆ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಕೂಡ ಇವರೊಂದು ಪ್ರತಿಭಟನಾ ಸಭೆಯನ್ನ ನಡೆಸಿದ್ರು. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಹೇಗೆ ತಮ್ಮ ತಮ್ಮ ಮೇಲೆ ಒಂದ್ ರೀತಿಯ ದಬ್ಬಾಳಿಕೆಯನ್ನ ಮಾಡ್ತಾರೆ, ಲಂಚ ನೀಡುವ ವರ್ಗಾವಣೆ ಮಾಡೋದಕ್ಕೆ ಲಂಚ ಇಸ್ಕೊಳ್ಳುವಂಥದ್ದು, ಬಡ್ತಿ ಪಡೆಯೋದಕ್ಕೆ ಲಂಚವನ್ನ ಕೇಳುವಂಥದ್ದು, ಲೈಸೆನ್ಸ್ ರಿನ್ಯೂವಲ್ಗೆ ಲಂಚವನ್ನ ಕೇಳುವಂಥದ್ದು, ಈ ರೀತಿಯಾಗಿ ಯಾವ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಒಂದು ಸಭೆಯನ್ನ ನಡೆಸಿದ್ರು. ಜೊತೆಗೆ ಸಿಎಂ ಇದರ ಮಧ್ಯಪ್ರವೇಶ ಮಾಡಿ ಆ, ಇದನ್ನ ಬಗೆಹರಿಸಬೇಕು ಅನ್ನೋ ಒಂದು ವಿಚಾರವನ್ನ ಕೂಡ ಆ, ಮುಂದಿಟ್ಟಿದ್ದಾರೆ. ಆ, ಜೊತೆಗೆ ಪ್ರಮುಖವಾಗಿ ಇವರಿಗೆ ಆಫ್ಲೈನ್ ಲೈಸೆನ್ಸ್ ರಿನ್ಯೂವಲ್ ಏನಿದೆ, ಇದರಿಂದ ಹೋದಂತಹ ಸಂದರ್ಭದಲ್ಲಿ ಹಣದ ಬೇಡಿಕೆಯನ್ನ, ಲಂಚದ ಬೇಡಿಕೆಯನ್ನ ಇಡ್ತಾರೆ. ಕೇಳಕ್ ಹೋದ್ರೆ ನಾವು ಮೇಲಿನವರಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಮೇಲಿನವರು ಯಾರು ಅಂತ ಯಾರು ಕೂಡ ಹೇಳೋದಿಲ್ಲ. ಅಬಕಾರಿ ಸಚಿವರು ಕೂಡ ಇದ್ರ ಬಗ್ಗೆ ಆ, ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಮಾಡ್ತಾ ಇಲ್ಲ. ಆ, ಹೀಗಾಗಿ ಸಿಎಂ, ಅಬಕಾರಿ ಸಚಿವರು, ಪೊಲೀಸರು ಇವರ ಸಮ್ಮುಖದಲ್ಲಿ ಸಭೆ ಆಗಬೇಕು, ನಂತರ ನಮ್ಮೊಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಅವತ್ತು ರಾಜ್ಯದಲ್ಲಿ ಮದ್ಯ ಮಾರಾಟವನ್ನ ನಿಷೇಧ ಮಾಡ್ತಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ, ಮಧ್ಯಾಹ್ನ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಯಾವುದೇ ಮದ್ಯದ ಅಂಗಡಿ ಕೂಡ ಓಪನ್ ಇರೋದಿಲ್ಲ. ಆ ಇವರು ಅಂದ್ರೆ ಪ್ರತಿಭಟನಾ ರ್ಯಾಲಿಯನ್ನ ಏನು ಮಾಡೋದಿಲ್ಲ. ಮದ್ಯದ ಅಂಗಡಿಗಳನ್ನ ಬಂದ್ ಮಾಡೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ Ranjith.
Okay Deepti, thank you ತಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯದ ಎಣ್ಣೆ ಪ್ರಿಯರಿಗೆ ಬಿಗ್ ಶಾಕ್ ಕಾದಿದ್ಯಾ? ಮದ್ಯ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಇದು. ಸರ್ಕಾರದ ವಿರುದ್ಧ ಮದ್ಯ ಮಾರಾಟಗಾರರ ಆಕ್ರೋಶ. ನವೆಂಬರ್ ಇಪ್ಪತ್ತನೇ ತಾರೀಕಿನಂದು ರಾಜ್ಯವ್ಯಾಪಿ ಮದ್ಯ ಮಾರಾಟ ಬಂದ್. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೀದಿಗಿಳಿಯೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ ಮದ್ಯ ಮಾರಾಟಗಾರರು. ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಏನೇನ್ ಬೇಡಿಕೆಗಳು? ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಲಾಭಾಂಶ ನೀಡಬೇಕು. ಸಿಎಲ್ ಟೂಗಳಲ್ಲೇ ಮದ್ಯ ಸೇವಿಸಲು ಅವಕಾಶವನ್ನ ಕೊಡಬೇಕು. ಸಿಎಲ್ ನೈನ್ಗಳಲ್ಲೇ ಮಾತ್ರ ಹೆಚ್ಚುವರಿ ಕೌಂಟರ್ಗಳನ್ನ ಶುಲ್ಕ ವಿಧಿಸಿ ನೀಡಬೇಕು ಮತ್ತು ಮದ್ಯ ಬಿಯರ್ ಪಾರ್ಸೆಲ್ ನೀಡಲು ಕಾನೂನು ತಿದ್ದುಪಡಿಯನ್ನ ಮಾಡಬೇಕು. ಎರಡ್ ಸಾವಿರದ ಐದರಲ್ಲಿ ತಿದ್ದುಪಡಿಯಾಗಿರುವ ಅಬಕಾರಿ ಕಾಯ್ದೆ ಕಾಲಂ ನಂಬರ್ ಇಪ್ಪತ್ತೊಂಬತ್ತನ್ನ ಪುನರ್ ವಿಮರ್ಶಿಸಿ ತಿದ್ದುಪಡಿಯನ್ನ ಮಾಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ನವೆಂಬರ್ ಇಪ್ಪತ್ತನೇ ತಾರೀಕು.
ಐದನೇ ತಾರೀಕಿಗೆ ನಾವು ಬೇಡಿಕೆಯನ್ನು ನೀಡಿದ್ದೆವು. ಹದಿನೈದನೇ ತಾರೀಕಿನಿಂದ ವಿಭಾಗೀಯ ಮಟ್ಟಗಳಲ್ಲಿ ನಾವು ಸಭೆಗಳನ್ನು ಮಾಡಿದೆವು. ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಬೇಡಿಕೆ, ಸಮಸ್ಯೆಗಳ ಬಗ್ಗೆ ತೀರ್ಮಾನ, ಹಾಗೆ ಸ್ವಚ್ಛ ಅಬಕಾರಿ ಅಭಿಯಾನ ಇದನ್ನೊಂದು ನಾವು ಪ್ರಾರಂಭ ಮಾಡಿದ್ದೀವಿ. ಇದರ ಪ್ರಕಾರ ಈ ಬೇಡಿಕೆಗಳ ಈಡೇರಿಕೆಗಾಗಿ ಇಪ್ಪತ್ತನೇ ತಾರೀಕು ನಾವು ರಾಜ್ಯವ್ಯಾಪಿ ಬಂದ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದೀಪ್ತಿ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಮದ್ಯ ಮಾರಾಟ ಇಪ್ಪತ್ತನೇ ತಾರೀಕು ಬಂದಾಗುತ್ತಾ? ಯಾವ್ಯಾವ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾವೆ? ಹೆಚ್ಚಿನ ವಿವರ ಈ ಹೊತ್ತಿಗೆ ಏನಿದೆ ದೀಪ್ತಿ?
ರಂಜಿತ್, ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡೋ ಮೂಲಕ ಮದ್ಯ ಮಾರಾಟಗಾರರು ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಅವರ ಬೇಡಿಕೆ ಏನು ಅಂತ ಹೇಳಿದ್ರೆ ಹಲವು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಮುಖ್ಯವಾಗಿ ಅಬಕಾರ ಇಲಾಖೆಯಲ್ಲಿ ಆಗ್ತಿರುವಂತಹ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡಬೇಕು, ಅದಕ್ಕೊಂದು ದಳ ರಚನೆ ಮಾಡೋ ಮೂಲಕ ನಮಗಾಗ್ತಿರುವಂತಹ ಸಮಸ್ಯೆಯನ್ನ ಸರಿಪಡಿಸಬೇಕು ಅನ್ನೋ ಒಂದು ಮುಖ್ಯ ಬೇಡಿಕೆಯೊಂದಿಗೆ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಕೂಡ ಇವರೊಂದು ಪ್ರತಿಭಟನಾ ಸಭೆಯನ್ನ ನಡೆಸಿದ್ರು. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಹೇಗೆ ತಮ್ಮ ತಮ್ಮ ಮೇಲೆ ಒಂದ್ ರೀತಿಯ ದಬ್ಬಾಳಿಕೆಯನ್ನ ಮಾಡ್ತಾರೆ, ಲಂಚ ನೀಡುವ ವರ್ಗಾವಣೆ ಮಾಡೋದಕ್ಕೆ ಲಂಚ ಇಸ್ಕೊಳ್ಳುವಂಥದ್ದು, ಬಡ್ತಿ ಪಡೆಯೋದಕ್ಕೆ ಲಂಚವನ್ನ ಕೇಳುವಂಥದ್ದು, ಲೈಸೆನ್ಸ್ ರಿನ್ಯೂವಲ್ಗೆ ಲಂಚವನ್ನ ಕೇಳುವಂಥದ್ದು, ಈ ರೀತಿಯಾಗಿ ಯಾವ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಒಂದು ಸಭೆಯನ್ನ ನಡೆಸಿದ್ರು. ಜೊತೆಗೆ ಸಿಎಂ ಇದರ ಮಧ್ಯಪ್ರವೇಶ ಮಾಡಿ ಇದನ್ನ ಬಗೆ